ನಮಸ್ತೆ ಶರಣ ಶರಣಿಯರಿಗೆ, ಸರ್ವಜನೋ ಸುಖಿನೋ ಭವಂತು. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ವೈದ್ಯ ಡಾಕ್ಟರ್ KV Mahadev. So ಬಸವಣ್ಣನವರ ವಚನವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಜಗವ ಸುತ್ತಿರುವುದು ನಿನ್ನ ಮಾಯೆ ನೋಡ, ಜಗವ ಸುತ್ತಿರುವುದು ನಿನ್ನ ಮಾಯೆ ನೋಡ. ಹೌದು, ಇಡೀ ಜಗತ್ತೆಲ್ಲ ಈ ಮಹಾಪಂಚಭೂತಗಳ ಮಾಯೆಯಿಂದಲೇ ತುಂಬೋಗಿರುವಂಥದ್ದು. ಅದನ್ನೇ ಹೇಳೋದು. ಒಂದು ಶಿವಶಕ್ತಿ, ಮತ್ತೊಂದು ಪಾರ್ವತಿ ಶಕ್ತಿ, ಒಂದು ಪುರುಷ ಶಕ್ತಿ, ಮತ್ತೊಂದು ಸ್ತ್ರೀ ಶಕ್ತಿ. ಜಗವ ಸುತ್ತಿರುವುದು ನಿನ್ನ ಮಾಯೆ ನೋಡ, ನಿನ್ನ ಸುತ್ತಿರುವುದೆನ್ನ ಮನ ನೋಡ. ನೀನು ಜಗತ್ತೆಲ್ಲ ನಿನ್ನ ಮಾಯೆ ಸುತ್ತಕೊಂಡಿದ್ರೆ ನಿನ್ನನ್ನು ನನ್ನ ಮನಸ್ಸು ನಿನ್ನನ್ನು ಸುತ್ತಕೊಂಡಿರ್ತದೆ. ಅಂದರೆ ಬಸವಣ್ಣನವರು ಹೇಗೆ ಹೇಳ್ತಿದ್ದಾರೆ ಅಂದರೆ, ಅವರು 24 hours bar 7 ಅಥವಾ 365 days ಅಂತ ಹೇಳ್ಬೋದು, ಅಥವಾ ಅವ್ರು ಬದುಕಿರೋ ತನಕ ಅಂತ ಹೇಳ್ಬೋದು. ಯಾವಾಗಲೂ ಅವರು ಮುಕ್ತಿಯ ಮಾರ್ಗ ಹುಡುಕ್ತಾ ಇದ್ರು ಅಂತ ಅನಿಸುತ್ತೆ. ಅದಕ್ಕೆ ಅವರು ಯಾವಾಗಲೂ ದೇವರ ಜ್ಞಾನ, ಒಳ್ಳೆಯ ಸತ್ಕಾರ್ಯಗಳು, ಪುಣ್ಯದ ಕೆಲಸಗಳು. ಆ ಕಾಲದಲ್ಲೇ ಸತ್ಯ ಯಾವುದು, ಸುಳ್ಳು ಯಾವುದು, ಮೋಸ ಯಾವುದು, ದಗ ಯಾವುದು, ವಂಚನೆ ಯಾವುದು, ಈ ಜಾತಿ ಧರ್ಮದಗಳ ಬಗ್ಗೆ ಜನರಲ್ಲಿ ಎಷ್ಟು ಅವಿವೇಕ ಇದೆ, ತಪ್ಪು ತಿಳುವಳಿಕೆ ಇದೆ, ಇದೆಲ್ಲವನ್ನು ಎತ್ತಿ ತೋರಿಸಿದಂತಹ ನಮ್ಮ ಬಸವಣ್ಣವರು 21ನೇ ಶತಮಾನದಲ್ಲಿ ಅವ್ರು ಹೇಳಿದ್ರು ಕೂಡ ನಮ್ಮ ಜನಕ್ಕೆ ಇನ್ನೂ ಬುದ್ಧಿ ಬಂದಿಲ್ಲ. ಇವಾಗಲೂ ಕೂಡ ಜಾತಿ ಧರ್ಮ ಅಂತ ಹಿಡ್ಕೊಂಡು ಇಡೀ ಮನುಕುಲವನ್ನೇ ಸರ್ವನಾಶ ಮಾಡ್ತಿದ್ದಾರೆ. ಮಕ್ಕಳಿಗೆ ಇಂತಹ ವಚನಗಳನ್ನು ಪುಸ್ತಕಗಳಲ್ಲಿ ಇಡಬೇಕು, ಮನೆಗಳಲ್ಲಿ ಪೋಷಕರು ಹೇಳ್ಕೊಡ್ಬೇಕು. ನೋಡಿ, ಜಗವೇ ಸುತ್ತಿರುವುದು ನಿನ್ನ ಮಾಯೆ, ನಿನ್ನ ಸುತ್ತಿರುವುದೆನ್ನ ಮಾಯೆ ನೋಡ, ಎನ್ನ ಮನ ನೋಡ. ಕರಿಯ ಕನ್ನಡಿಯೊಳಗಡಗಿದಂತಹ, ಕರಿಯ ಕನ್ನಡಿಯೊಳಗಡಗಿದಂತಹ ನಿನ್ನೆನ್ನೊಳಗಡಗಿಯೇ ಕೂಡಲ ಸಂಗಮ ದೇವ. ಕರಿಯ ಕನ್ನಡಿಯೊಳಗಡಗಿದಂತಹ ದಂತಯ್ಯ ನಿನ್ನೊಳಗಡಗಿಹೇ ನೀನು ನನ್ನೊಳಗಡಗಿಹೇ ಕೂಡಲ ಸಂಗಮ ದೇವ. ಎಷ್ಟು ಅರ್ಥಗರ್ಭಿತವಾದೆ. ಜಗವ ಸುತ್ತಿರುವುದು ನಿನ್ನ ಮಾಯೆ, ನಿನ್ನ ಸುತ್ತಿರುವುದೆನ್ನ ಮನ ನೋಡ. ಕರಿಯ ಕನ್ನಡಿಯೊಳಗಡಗಿದಂತಯ್ಯ ನೀನೆನ್ನೊಳಗಡಗಿಹೇ ಕೂಡಲ ಸಂಗಮ ದೇವ. ಎಷ್ಟು ಅರ್ಥಗರ್ಭಿತವಾದಂತಹ ವಚನಗಳನ್ನು ಸೊ ಮಕ್ಕಳಿಗೆ ಕಲಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಅಥವಾ ಕುಂಡಲಿ ಭವಿಷ್ಯ ಇದರ ಬಗ್ಗೆ ನಿಮಗೇನಾದರೂ ಹೆಚ್ಚಿನ ವಿವರಗಳು ಬೇಕಾದರೆ, ನಿಮಗೆ ಎಷ್ಟೇ ವರ್ಷಗಳಿಂದ ಸೊ ಯೋಗ ಕಲಿಯುವಂಥವರು ನಮ್ಮಲ್ಲಿ ಬರಬಹುದು. ಧ್ಯಾನ, ಪ್ರಾಣಾಯಾಮ, ಯೋಗ ನಾ ಎಲ್ಲದಕ್ಕಿಂತ ಪ್ರಿಫರೆನ್ಸ್ ಫಸ್ಟ್ ಕೊಡೋದು. ಯಾವುದೇ ವಿತೌಟ್ ಮೆಡಿಸಿನ್ಸ್, ಯಾವುದೇ ಮೆಡಿಸಿನ್ಸ್ ಇಲ್ಲದೆ ಫಿಸಿಕಲಿ ಮೆಂಟಲಿ ನೀವು ಸ್ಟ್ರಾಂಗ್ ಆಗಿ ನಿಮ್ಮ ಆಯಸ್ಸು ಆರೋಗ್ಯ ಜಾಸ್ತಿ ಆಗಬೇಕು ಅಂದರೆ ಸೊ ನನ್ನಲ್ಲಿ ಅಥವಾ ನಮ್ಮಲ್ಲಿ ನೀವು ಯೋಗ, ಧ್ಯಾನ, ಪ್ರಾಣಾಯಾಮ, ಸೊ ಅಷ್ಟಾಂಗ ಯೋಗವನ್ನು ಕಲಿಯುವಂಥ ಇಂಟ್ರೆಸ್ಟ್ ಇರುವಂತಹವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.